ಎಲ್ರಿಗೂ ನಮಸ್ಕಾರ. ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಇದೊಂದು ಹೆಸರು ಮಾತ್ರ ಅಲ್ಲ, ಬದಲಾಗಿ ಚಳುವಳಿಗಳ ಭೂಮಿಕೆಯಲ್ಲಿ ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯದಲ್ಲಿ ಕೇಳಿಸುವ ಅಮರಧ್ವನಿ. ಸ್ವಾತಂತ್ರ್ಯ ನಂತರದ ಭಾರತದ ಚಳುವಳಿಗಳ ಇತಿಹಾಸದಲ್ಲಿ ಹೊಸ ಮೈಲುಗಲ್ಲನ್ನು ನೆಟ್ಟಂತಹ ಕರ್ನಾಟಕ ಮತ್ತು ಭಾರತದ ರೈತ ಚಳುವಳಿಗಳಿಗೆ ಹೊಸ ಭಾಷ್ಯವನ್ನು ಬರೆದಂತಹ ಹುಟ್ಟು ಹೋರಾಟಗಾರ, ರೈತ ಚಳುವಳಿಯ ಹರಿಕಾರ, ಭ್ರಷ್ಟ ಆಡಳಿತ, ಅನೀತಿ ಮತ್ತು ಪ್ರಭು ಪ್ರಭುತ್ವಶಾಹಿ ವ್ಯವಸ್ಥೆಯನ್ನು ಸುಡಲು ಹುಟ್ಟಿದ ಕ್ರಾಂತಿಯ ಜ್ವಾಲೆ. ಇಂದಿಗೂ ಕರ್ನಾಟಕದ ಪ್ರತಿಯೊಬ್ಬ ರೈತಪರ ಹೋರಾಟಗಾರನ ಪಾಲಿನ ಕಣ್ಮಣಿ ಮತ್ತು ಆದರ್ಶ ಭಾರತದ ಚೆಗುವಾರ. ಪ್ರೊಫೆಸರ್ ಅವರನ್ನು ನಿರ್ದಿಷ್ಟ ಆಯಾಮದಿಂದ ನೋಡಲು, ಅವರ ಕಾರ್ಯಕ್ಷೇತ್ರವನ್ನು ಸೀಮಿತ ಪರಿಧಿಯಲ್ಲಿ ಗುರುತಿಸಲು, ಅವರ ಚಿಂತನೆಗಳನ್ನು ನಿರ್ದಿಷ್ಟ ಅಳತೆಗೋಲಿನಿಂದ ಅಳೆಯಲಾಗದ ಅನಂತ ಪ್ರತಿಭೆ. ತ್ಯಾಗದಲ್ಲಿ ಬುದ್ಧನನ್ನು, ಕಾಯಕ ನಿಷ್ಠೆ ಮತ್ತು ಸತ್ಯದಲ್ಲಿ ಬಸವರನ್ನು, ಜ್ಞಾನದಲ್ಲಿ ಅಂಬೇಡ್ಕರ್ರನ್ನು, ಶಾಂತಿ ಮತ್ತು ಅಹಿಂಸೆಯಲ್ಲಿ ಗಾಂಧಿಯನ್ನು, ಕ್ರಾಂತಿಯಲ್ಲಿ ಭಗತರನ್ನು, ತೀಕ್ಷ್ಣತೆಯಲ್ಲಿ ಸುಭಾಷರನ್ನು, ನೇರ ಮತ್ತು ನಿಷ್ಠುರತೆಯಲ್ಲಿ ಸರ್ದಾರ್ ಪಟೇಲರನ್ನು ಕಾಣಬಹುದಾದಂತಹ ವ್ಯಕ್ತಿತ್ವ ಪ್ರೊಫೆಸರ್ ಅವರದ್ದು. ಪ್ರೊಫೆಸರ್ ಅವರು ಒಬ್ಬ ಉತ್ತಮ ರಾಜಕಾರಣಿ, ನೀತಿ ನಿರೂಪಕ, ದಕ್ಷ ಆಡಳಿತಗಾರ, ಉತ್ತಮ ಆರ್ಥಿಕ ತಜ್ಞ, ಶಿಕ್ಷಣ ತಜ್ಞ, ಚತುರ ಸಂಘಟಕ, ಪ್ರಖರ ವಾಗ್ಮಿ ಮತ್ತು ಸಮಾಜ ಸುಧಾರಕ. ಹೀಗೆ ಎಲ್ಲವೂ ಸಂಗಮಿಸಿದ ಬಹುಮುಖಿ ವ್ಯಕ್ತಿತ್ವ. ಅಂದಿನ ಕಾಲಘಟ್ಟದ ಸಾಮಾಜಿಕ ಪಿಡುಗುಗಳಾದ ಜಾತೀಯತೆ, ಅಸ್ಪೃಶ್ಯತೆ, ಮೂಢನಂಬಿಕೆ ಮತ್ತು ಕಂದಾಚಾರಗಳನ್ನು ಪ್ರಬಲವಾಗಿ ವಿರೋಧಿಸಿದ ಮತ್ತು ಅಂತರ್ಜಾತಿ ವಿವಾಹಗಳನ್ನು ಪ್ರೋತ್ಸಾಹಿಸಿದ ಸೋಷಿಯಲ್ ಇಂಜಿನಿಯರ್. ರೈತರು, ಶ್ರಮಿಕರು, ಕಾರ್ಮಿಕರು ಮತ್ತು ಮಹಿಳೆಯರಿಗೆ ಸ್ವಾಭಿಮಾನದ ಮತ್ತು ಆತ್ಮಗೌರವದ ಬದುಕನ್ನು ಕಟ್ಟಿಕೊಡಲು ಹೋರಾಟ ಮಾಡಿದ ಓರ್ವ ದೂರದೃಷ್ಟಿಯ ಹೋರಾಟಗಾರ, ಜನ ಚಳುವಳಿಗಳ ದಾರಿದೀಪ. ಕುವೆಂಪುರವರ ವಿಶ್ವಮಾನವ ಸಂದೇಶವನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಪಾಲಿಸಿದ ಮಾನವತಾವಾದಿ. ಜನ ಚಳುವಳಿಗಳ ಭವಿಷ್ಯದ ಯುವ ಪೀಳಿಗೆಗೆ ತಾತ್ವಿಕ ಸೈದ್ಧಾಂತಿಕ ಆದರ್ಶಗಳನ್ನು ಬೋಧಿಸಿದ ದಾರ್ಶನಿಕ. ಲೋಹಿಯಾರ ಏಕಾತ್ಮ ಮಾನವತಾವಾದ ಮತ್ತು ಸಮಾಜವಾದವನ್ನು ರೈತ ಚಳುವಳಿಗೆ ಅಳವಡಿಸಿದ ಕ್ರಿಯಾತ್ಮಕ ನಾಯಕ. ಇಂದಿನ ಯುವ ಪೀಳಿಗೆಯ ಪ್ರತಿಯೊಬ್ಬ ಹೋರಾಟಗಾರನೊಳಗೊಬ್ಬ ಪ್ರೊಫೆಸರ್ ಹುಟ್ಟಲೆಂದು ಆಶಿಸುತ್ತಾ H S Rudrappa, N D Sundaresh, ಪುಟ್ಟಣ್ಣಯ್ಯನವರಂತಹ ದಿವ್ಯ ಚೇತನಗಳು ಮತ್ತೆ ಹುಟ್ಟಿ ಬರಲಿ ಎಂಬ ಸದಾಶಯದೊಂದಿಗೆ ಈ ಮಹನೀಯರು ಕಂಡಂತಹ ಬಲಿಷ್ಠ ರೈತ ಭಾರತದ ಕನಸನ್ನು ನನಸು ಮಾಡಲು ಕಂಕಣಬದ್ಧರಾಗೋಣವೆಂದು ತಿಳಿಸುತ್ತಾ ಸಮಸ್ತ ರೈತರು ಹಾಗೂ ಚಳುವಳಿಗಾರರು ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರ ಜನ್ಮದಿನವನ್ನು ಆಚರಿಸೋಣ. ಧನ್ಯವಾದಗಳು.
ಬರಹ ಚಂದ್ರಶೇಖರ್ ಸುಜ್ಲೂರು, ಟಿ ನರಸೀಪುರ, ಕರ್ನಾಟಕ ರಾಜ್ಯ ರೈತ ಸಂಘದ ಘಟಕ.